ಚದುರಂಗದಾಟದಲಿ ಹದಗೊಂಡು ಜಾಣ್ಮೆಯಲಿ ಕದಲದಿಗ ಚಿತ್ತದಲಿ ಸೆಣಸುತ್ತಿದ್ದು ಚದುರಂಗದಾಟದಲಿ ಎದುರಾಳಿ ಚೈನದವ ಮುದುಡಿದನು ನಿನ್ನೆದುರು ಮುದವಿತ್ತೆ ಭಾರತಕ್ಕೆ ನೀನು ಗೆದ್ದು. ಚದುರಂಗದಾಟದಲಿ ಕೆಲವಾರು ವರ್ಷಗಳ ಛಲಕಿಂದು ಜಯ ದೊರೆತು ಫಲಿಸಿತದು ದೊರೆ ನೀನು ಚದುರಂಗಕ್ಕೆ. ತಲೆಯೆಲ್ಲ ಆಟದಲ್ಲಿ ಬಲವಂತ ಜಾಣ್ಮೆಯಲಿ ಒಲಿದಳದು ಜಯಲಕ್ಷ್ಮಿ ನಿನ್ನಾಟಕ್ಕೆ. ಚದುರಂಗದಾಟದಲಿ ಗಳಿಸಿರುವ ವಿಜಯವನು ಉಳಿಸುವುದು ಬಲು ಮುಖ್ಯ. ಕಳೆಯಂತೆ ಬರದಿರಲಿ ಜಂಬ ನಿನಗೆ. ಬೆಳೆಯುತ್ತಿರು ದಿನ ನಿತ್ಯ ಗಳಿಸುತ್ತಿರು ಯಶವನ್ನು ಕಳಕಳಿಯ ಹಾರೈಕೆ ಒಲವಿನೊಸಗೆ. ಚದುರಂಗದಾಟದಲಿ ಚದುರಂಗದಾಟದಲಿ ಹದಗೊಂಡು ಜಾಣ್ಮೆಯಲಿ ಕದಲದಿಗ ಚಿತ್ತದಲ್ಲಿ ಸೆಣಸುತ್ತಿದ್ದು ಚದುರಂಗದಾಟದಲಿ.